ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃ ಕಾಲದ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಸಿಂಹರಾಶಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಯೋಗಾನುಯೋಗ ಫಲಗಳಿಂದ ಕೂಡಿರುವಂತಹ ಸಿಂಹರಾಶಿ. ಈ FEBRUARY ತಿಂಗಳಲ್ಲಿ ಸಿಂಹರಾಶಿಯವರು ಮನಸ್ಸನ್ನು ಹತೋಟಿಗೆ ಇಟ್ಟುಕೊಳ್ಳದೆ, ಮನಸ್ಸನ್ನು ಹತೋಟಿಗೆ ತರದೆ ಭಾಳ ಚಂಚಲತೆಯಿಂದ ಕೂಡಿರುವಂತಹ ರಾಶಿಯಾಗಿರ್ತಾರೆ. ಮನಸ್ಸು ಬಹಳ ಗೊಂದಲಮಯವಾಗಿರುತ್ತೆ, ಬಹಳ ಚಂಚಲವನ್ನು ಮಾಡುತ್ತೆ, ಏನನ್ನೋ ಬಯಸುತ್ತೆ, ಕೊನೆಗೆ ಯಾವುದನ್ನೂ ಸಹ ಗಳಿಸದೆ ಬಹಳ ನಿರಾಶೆ, ಒಂದು ನಿರಾಸೆಯಿಂದ ಕೂಡಿರುತ್ತೆ. ಏನಕ್ಕಾಗಿ ಅಂತ ಅಂದರೆ ಜನ್ಮದಲ್ಲಿರುವಂತಹ ಚಂದ್ರಗ್ರಹ ಆಗಾಗಲೇ ಚಂಚಲ ಮನಸ್ಸನ್ನುಂಟು ಮಾಡ್ತಾನೆ. ಜೊತೆಯಲ್ಲಿ ನಿಮಗೆ ಕೆಲವು ಗ್ರಹಗತಿಗಳ ಅನಾನುಕೂಲಗಳಿಂದ, ಅಂದರೆ ಶನಿಯ ದೃಷ್ಟಿ, ಜೊತೆಯಲ್ಲಿ ಅದೇ ರೀತಿಯಾದಂತಹ ಶನಿಯಲ್ಲಿ ಜೊತೆಯಲ್ಲಿರುವಂತಹ ರವಿಯ ಮಂಕುತನ, ಜೊತೆಯಲ್ಲಿ ಅದೇ ಜನ್ಮದ ಅದೇ ರಾಶಿಯಲ್ಲಿರುವಂತಹ ಬುಧನ ಬುದ್ಧಿ ಮಂದಗತಿ, ಇದೆಲ್ಲವೂ ಸಹ ಈ ಸಿಂಹರಾಶಿಯವರಿಗೆ ಒಂದು ರೀತಿಯಾದಂತಹ ಭಯದ ವಾತಾವರಣ ಮತ್ತು ವ್ಯವಹಾರದಲ್ಲಿ ಅಡೆತಡೆಯ ವಾತಾವರಣ, ಗೊಂದಲಮಯ ವಾತಾವರಣ, ಒಂದು ರೀತಿಯಾದಂತಹ ವ್ಯವಹಾರಗಳಲ್ಲಿ ಅನಾನುಕೂಲದ ವಾತಾವರಣಗಳನ್ನು, ಚಂಚಲ ಮನಸ್ಸುಗಳನ್ನು ತಂದುಕೊಡುತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ಕೇವಲ 2 ತಿಂಗಳುಗಳ ಕಾಲವನ್ನು ಅವರು ಕಳೆದರೆ ಇನ್ನು ನಂತರದಲ್ಲಿ ಉತ್ತಮವಾದಂಥ ಯೋಗ ಫಲಗಳನ್ನು ನೋಡ್ಬೋದು. ಆ ಯೋಗ ಫಲಗಳನ್ನು ನೋಡಬೇಕು ಅಂತ ಅಂದರೆ ಈಗಿನ ಮನಸ್ಸಿನ ಸ್ಥಿತಿಗತಿಗಳನ್ನು ನಾವು ಸ್ವಲ್ಪ ಸದೃಢವನ್ನಾಗಿ ಮಾಡಿಕೊಳ್ಬೇಕು. ಭಯದ ವಾತಾವರಣಗಳಿಂದ ಹೊರಬರಬೇಕು. ಚಂಚಲ ಮನಸ್ಸುಗಳಿಂದ ಸ್ಥಿಮಿತವಾದಂಥ ಮನಸ್ಸಿಗೆ ಬರಬೇಕು. ಆಗಾಗಲೇ ನಮಗೆ ಭಯ ಹುಟ್ಟಿಸುವಂತಹ ವಾತಾವರಣಗಳು, ಘಟನೆಗಳು ನಡೆಯುವಂತಹ ಸಮಯಗಳು ಬರಬಹುದು. ಆದ್ದರಿಂದ ಎಚ್ಚರಿಕೆಯನ್ನು ಮುಂಚಿತವಾಗಿ ತಾವು ವಹಿಸ್ಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಅಪನಿಂದನೆಗಳಿಗೆ, ಸಮಸ್ಯೆಗಳಿಗೆ, ಗೊಂದಲಗಳಿಗೆ ನಾವು ಗುರಿಯಾಗಿ ಕೊನೆಗೆ ಅಪಹಾಸ್ಯಕ್ಕೆ ನಾವು ಗುರಿಯಾಗುವಂತಹ ವಾತಾವರಣಗಳನ್ನು ತಂದುಕೊಡುತ್ತೆ ಸಿಂಹರಾಶಿಯವರು. ಜಾಗ್ರತೆಯನ್ನು ವಹಿಸಿ. ಯಾಕೆಂದರೆ ತಪ್ಪು ಮಾಡದಲೇ ಇದ್ದು ತಪ್ಪನ್ನು ವರಿಸುವಂತಹ ಹೊಣೆಗಾರಿಕೆಯನ್ನು ಕೊಡೋದಕ್ಕೆ ಶನಿಯ ಕ್ರೂರ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ. ಶನಿಯ ಜೊತೆಯಲ್ಲಿ ರವಿ ಬಂದಾಗ ತಂದೆ ಮಕ್ಕಳಲ್ಲಿಯೇ ಕಲಹ, ಕುಟುಂಬದಲ್ಲಿಯೇ ಕಲಹಗಳು ಬಂದುವಂಥದ್ದು, ಮೂರನೇ ವ್ಯಕ್ತಿಯಿಂದ ತಂದಿಕ್ಕಿ ತಮಾಷೆ ನೋಡುವಂಥ ವ್ಯಕ್ತಿಗಳು ನಿಮಗೆ ಸಿಗಬಹುದು. ಜಾಗ್ರತೆಯನ್ನು ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ಯಾಕೆಂದರೆ ಸಿಂಹರಾಶಿಯವರ ಅಧಿಪತಿಯಾದಂಥವನು ರವಿಗ್ರಹ. ಸಿಂಹರಾಶಿಯವರು ಹರಿಹರ ಕ್ಷೇತ್ರಕ್ಕೆ ಹೋಗಬೇಕಾಗ್ತದೆ. ಶಿವ ಮತ್ತು ವಿಷ್ಣುವಿನ ದೇವರಿರುವಂಥ ಒಂದೇ ದೇವಾಲಯಕ್ಕೆ ಹೋಗಿ ಇಬ್ಬರಿಗೂ ಸಹ ಏಕಕಾಲದಲ್ಲಿ ಧ್ಯಾನ ಆರಾಧನೆಗಳನ್ನು ಮಾಡಿಸ್ಕೊಂಡು ಬನ್ನಿ, ಅನುಕೂಲವಾಗುತ್ತೆ. ಇನ್ನು ಸುಲಭವಾಗಿ ನಾವು ಹೇಳ್ಬೋದು ಅಂತ ಅಂದರೆ ಹರಿಹರ ಕ್ಷೇತ್ರ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ ಅಂದರೆ, ನೀವು ಬೆಂಗಳೂರಿನಲ್ಲಿದ್ದರೆ ಎಲ್ಲ ಕಡೆ ಸಿಗುತ್ತೆ, ಆಲ್ಮೋಸ್ಟ್ ಸಿಗುತ್ತೆ. ಹೊರಗಡೆ ದೂರದ ಪ್ರಯಾಣವನ್ನು ನೀವೇನಾದರೂ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದರೆ ತಿರುಪತಿಗೆ ಹೋದರೆ ಕೆಳಗಡೆ ಕಾಳಹಸ್ತಿ ಇದೆ, ಮೇಲೆ ಬಂದರೆ ನಿಮಗೆ ತಿರುಪತಿ ವೆಂಕಟೇಶ್ವರ ಇದ್ದಾರೆ. ಈ ರೀತಿಯಾದಂತಹ ಒಂದೇ ಜಾಗದಲ್ಲಿ ಎರಡೆರಡು ದೇವರುಗಳಿರುವಂತಹ, ಅಂದರೆ ವಿಷ್ಣು ಮತ್ತು ಶಿವ ಇರುವಂತಹ ದೇವಸ್ಥಾನಗಳಿಗೆ ಒಂದು ನಮನವನ್ನು ಸಲ್ಲಿಸ್ಕೊಂಡು ಬನ್ನಿ. ನಿಮಗೆ ಒಂದು ಮನಸ್ಸಿನ ಕೇಂದ್ರೀಕೃತವಾದಂತಹ ವಾತಾವರಣ ಅನುಕೂಲವನ್ನು ಭಗವಂತ ಮಾಡಿಕೊಡ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.